ನಮಸ್ತೆ. Ragi katavu mission ನೋಡಿ ಯಾವ ರೀತಿ ಇದೆ. ಈ ರೀತಿ ಹುಲ್ಲನ್ನೆಲ್ಲ ಒಳಗೆ ತಗೊಳುತ್ತೆ. ನಂತರ ರಾಗಿ ಎಲ್ಲ ಸಪ್ರೇಟ್ ಮಾಡಿ ಹುಲ್ಲೆಲ್ಲ ಈ ಥರ ಬರುತ್ತೆ ನೋಡಿ. ರಾಗಿ ಎಲ್ಲ ಇದರೊಳಗೋಗಿ ಸ್ಟೋರ್ ಆಗುತ್ತೆ. ಈಗ ಈ ಮಿಷಿನ್ ಬಂದಿರೋದ್ರಿಂದ ತುಂಬ ಹಳ್ಳಿ ಜನರಿಗೆ ಹೆಲ್ಪ್ ಆಗಿದೆ ನೋಡಿ. ಈ ಥರ ಹುಲ್ಲೆಲ್ಲ ಒಣಗಿದ ಮೇಲೆ ಇದನ್ನು ಸಹ ಇನ್ನೊಂದು ಮಿಷಿನ್ ಬರುತ್ತೆ, ಹುಲ್ಲೆಲ್ಲ ಕಟ್ಕೊಡುತ್ತೆ ನೋಡಿ. ಈ ರೀತಿ ಇರುತ್ತೆ ಹುಲ್ಲು ಕಟ್ಟೋ ಮಿಷಿನ್ ನೋಡಿ. ಈ ಥರ ಹೋಗಿ ಹುಲ್ಲೆಲ್ಲ ಕಟ್ಟಿ ಈ ಥರ ಮಾಡುತ್ತೆ.